ಎಲ್ಲ ವೀಕ್ಷಕರಿಗೆ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಮನೆಯಲ್ಲಿ ವಿದ್ಯಾರ್ಥಿಗಳಿದ್ದರೆ ಅಥವಾ ವಿದ್ಯಾರ್ಥಿಗಳೇ ಈ ಒಂದು ವಿಡಿಯೋ ನೋಡ್ತಾ ಇದ್ದರೆ ನಿಮಗೆಲ್ಲ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ. ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ವಿದ್ಯಾರ್ಥಿ ಬಸ್ ಪಾಸ್ ಪಡೆಯಲು ಆನ್ಲೈನ್ ಮೂಲಕ ಈಗಾಗಲೇ ಅರ್ಜಿಗಳು ಪ್ರಾರಂಭ ಆಗಿದ್ದಾವೆ. ಸೊ ಅರ್ಜಿಯನ್ನು ಎಲ್ಲಿ ಹೇಗೆ ಸಲ್ಲಿಸಬೇಕು, ಅರ್ಜಿ ಸಲ್ಲಿಸಲು ಯಾವ ಯಾವ ದಾಖಲೆಗಳು ಬೇಕು, ಸಂಪೂರ್ಣ ವಿವರವಾಗಿರುವಂತಹ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೇವೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಸಂಪೂರ್ಣವಾದಂತಹ ಮಾಹಿತಿಯನ್ನು ಪಡೆಯಿರಿ ಹಾಗೂ ಎಲ್ಲ ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಹಂಚಿಕೊಳ್ಳಿ, ಶೇರ್ ಮಾಡಿ. ಹಾಗೂ ವಿಡಿಯೋ ನೋಡ್ತಾ ಇರೋರು ಎಲ್ಲರೂ ಕೂಡ ದಯವಿಟ್ಟು ಒಂದು ಲೈಕ್ ಬಟನ್ನ ಕ್ಲಿಕ್ ಮಾಡಿ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಹಂಚಿಕೊಳ್ಳಬೇಕು. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರ್ಬೋದು, ಪ್ರತಿ ವರ್ಷ ವಿದ್ಯಾರ್ಥಿಗಳು ತಮ್ಮದೇ ಆಗಿರುವಂತಹ ಒಂದು ವಿದ್ಯಾಭ್ಯಾಸಕ್ಕೋಸ್ಕರ ಬೇರೆ ಬೇರೆ ಹಳ್ಳಿಗಳಿಂದ ಕಾಲೇಜುಗಳ ಕಡೆಗೆ ಬರ್ತಾರೆ ಹಾಗೂ ಮತ್ತೆ ಮರಳಿ ಮನೆಗೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಬಸ್ ಪಾಸ್ನ ಅವಶ್ಯಕತೆ ತುಂಬ ಇರುತ್ತೆ. ಸೊ ವಿದ್ಯಾರ್ಥಿಗಳು ಬಸ್ ಪಾಸ್ಗಳನ್ನು ಅಪ್ಲೈ ಮಾಡೋಕ್ಕೆ ಇಲ್ಲಿ ಕೆಲವೊಂದು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಎಲ್ಲಿ ಏನು ಹೇಗೆ ಅರ್ಜಿ ಸಲ್ಲಿಸಬೇಕಂತ ಬೇಕಾಗುವ ದಾಖಲೆಗಳು ಕೂಡ ಕೊಟ್ಟಿದ್ದಾರೆ. ಸೊ ಇಲ್ಲಿ ವಿದ್ಯಾರ್ಥಿಗಳು ಸ್ವಲ್ಪ ಗಮನಿಸಬೇಕು ಸ್ನೇಹಿತರೆ. ಏನಿದೆ ಮಾಹಿತಿ, K S R T C bus ಪಾಸ್ಗಾಗಿ ವಿದ್ಯಾರ್ಥಿಗಳಿಂದ ಅರ್ಜಿ ಆಹ್ವಾನ ಅಂತ ಕೊಟ್ಟಿದ್ದಾರೆ. So K S R T C ಅಂದರೆ ಕೇವಲ K S R T C ಅಷ್ಟೇ ಅಲ್ಲ, ವಾಯುವ್ಯ ಕರ್ನಾಟಕ, ಈಶಾನ್ಯ ಕರ್ನಾಟಕ ಹಾಗೂ ಕಲ್ಯಾಣ ಕರ್ನಾಟಕ ಸಾರಿಗೆ, K S R T C, B M T C ಎಲ್ಲ ಸಾರಿಗೆ ವಿಭಾಗಗಳಲ್ಲಿ ವಿದ್ಯಾರ್ಥಿಗಳು ಅರ್ಜಿಯನ್ನು ಸಲ್ಲಿಸಿ ತಮ್ಮ ಒಂದು ಬಸ್ ಪಾಸನ್ನು ಪಡೆಯಬಹುದು. ಬಸ್ ಪಾಸ್ಗೆ ಅರ್ಜಿ ಸಲ್ಲಿಸೋಕೆ ಎಷ್ಟು ಫೀಸ್ ಇದೆ ಅದು ಕೂಡ ತಿಳಿಸ್ಕೊಡ್ತೇನೆ. ವಿದ್ಯಾರ್ಥಿಗಳು ಬಸ್ ಪಾಸ್ ಪಡೆಯಲು ಕರ್ನಾಟಕ ಒನ್, ಗ್ರಾಮ ಒನ್, ಬೆಂಗಳೂರು ಒನ್ ಕೇಂದ್ರಗಳಲ್ಲಿ ಅರ್ಜಿಗಳನ್ನು ಸಲ್ಲಿಸಬಹುದು. ಸೊ ಅರ್ಜಿ ಸಲ್ಲಿಸೋಕೆ ಆನ್ಲೈನಲ್ಲಿ ವಿದ್ಯಾರ್ಥಿಗಳು ಈ ಒಂದು ಸ್ಕ್ಯಾನ್ ಕೋಡನ್ನು ಕೂಡ ಕೋಡ್ ಮಾಡಿ ಸ್ಕ್ಯಾನ್ ಮಾಡಿ ಅರ್ಜಿ ಸಲ್ಲಿಸಬಹುದು. ಒಂದು ವಿಶೇಷ ಸೂಚನೆ ಏನಂದರೆ, ವಿದ್ಯಾರ್ಥಿಗಳು ನೀವೇ ಅರ್ಜಿ ಸಲ್ಲಿಸೋಕೆ ಹೋದಾಗ ಏನಾದರೂ ತೊಂದರೆಗಳು ಆಗ್ಬೋದು. ಸೊ ಅದಕ್ಕೆ ನಿಮ್ಮ ಹತ್ತಿರದ ಗ್ರಾಮ ಒನ್, ಬೆಂಗಳೂರು ಒನ್, ಕರ್ನಾಟಕ ಒನ್ಗಳಲ್ಲಿ ಹೋಗಿ ಅರ್ಜಿಯನ್ನು ಸಲ್ಲಿಸೋದು ತುಂಬ ಉತ್ತಮ. ಹಾಗೂ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸೋಕೆ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಬಸ್ ಪಾಸ್ನ ದರ ಎಷ್ಟಿರುತ್ತೆ ಅಂತ ಇಲ್ಲಿ ಕ್ಲಿಯರ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಇಲ್ಲಿ ಪ್ರಾಥಮಿಕ ವರ್ಷದ ವಿದ್ಯಾರ್ಥಿಗಳಿಗೆ ಹತ್ತು ತಿಂಗಳ ಬಸ್ ಪಾಸ್ ಸಿಗತ್ತೆ, ನೂರ ಐವತ್ತು ರೂಪಾಯಿ ಸಿಗತ್ತೆ. ನೂರ ಐವತ್ತು ರೂಪಾಯಿಯನ್ನ ಫೀಸ್ ಪಾವತಿ ಮಾಡಬೇಕು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಂದರೆ ಎಸ್ ಸಿ ಎಸ್ ಟಿ ಅವರು ನೂರ ಐವತ್ತು ರೂಪಾಯಿನ ಪಾವತಿ ಮಾಡಬೇಕು. ಹಾಗೂ ಸಾಮಾನ್ಯದವರು ನೂರ ಐವತ್ತು, ಪ್ರೌಢಶಾಲಾ ಬಾಲಕರು ಏಳ್ನೂರ ಐವತ್ತು ಹಾಗೂ ಎಸ್ ಸಿ ಎಸ್ ಟಿ ಅವರು ಒಂದೂರ ಐವತ್ತು ಹಾಗೂ ಪ್ರೌಢಶಾಲಾ ಬಾಲಕಿಯರು ಇಲ್ಲಿ ಐದುನೂರ ಐವತ್ತು ಸಾಮಾನ್ಯ ವರ್ಗದವರು ಹಾಗೂ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು ನೂರ ಐವತ್ತು ಹಾಗೂ ಕಾಲೇಜು ಡಿಪ್ಲೊಮಾ ಒಂದು ಸಾವಿರದ ಐವತ್ತು ಹಾಗೂ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಒಂದೂರ ಐವತ್ತು. ಹಾಗೂ I T I ಕಲಿಯುವಂಥ ವಿದ್ಯಾರ್ಥಿಗಳಿಗೆ ಹನ್ನೆರಡು ತಿಂಗಳ ಪಾಸ್ ಸಿಗತ್ತೆ. ಅವರು ಒಂದು ಸಾವಿರದ ಮುನ್ನೂರ ಹತ್ತು ರೂಪಾಯಿ ಪಾವತಿ ಮಾಡಬೇಕು ಸಾಮಾನ್ಯ ವರ್ಗದವರು. ಎಸ್ ಸಿ ಎಸ್ ಟಿದವರು ಒಂದೂರ ಅರವತ್ತು ರೂಪಾಯಿ. ಹಾಗೂ ವೃತ್ತಿಪರ ಕೋರ್ಸ್ಗಳಿಗೆ ಅರ್ಜಿ ಸಲ್ಲಿಸುವವರು ಪಾಸ್ ಪಡೆಯಲು ಅವರಿಗೆ ಹತ್ತು ತಿಂಗಳ ಅವಧಿ ಪಾಸ್ ಸಿಗತ್ತೆ. ಒಂದು ಸಾವಿರದ ಐದುನೂರ ಐವತ್ತು ರೂಪಾಯಿ ಪಾವತಿ ಮಾಡಬೇಕು ಸಾಮಾನ್ಯ ವರ್ಗದವರು. ಹಾಗೂ ಎಸ್ ಸಿ ಎಸ್ ಟಿ ಅವರು ಒಂದೂರ ಐವತ್ತು ರೂಪಾಯಿ ಪಾವತಿ ಮಾಡಬೇಕು. ಹಾಗೂ ಸಂಜೆ ಕಾಲೇಜು ಪಿ ಎಚ್ ಡಿ ಮಾಡುವವರಿಗೂ ಹತ್ತು ತಿಂಗಳ ಬಸ್ ಪಾಸ್ ಸಿಗುತ್ತೆ. ಅವರು ಒಂದು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಪಾವತಿ ಮಾಡಬೇಕು. ಹಾಗೂ ಎಸ್ ಸಿ ಎಸ್ ಟಿ ಅವರು ಒಂದೂರ ಐವತ್ತು ರೂಪಾಯಿ ಪಾವತಿ ಮಾಡಬೇಕು. ಈ ಶುಲ್ಕದಲ್ಲಿ ಬದಲಾವಣೆ ಆಗಿರ್ಬೋದು. ಯಾಕಂದರೆ ಬಾಲಕಿಯರಂತ ಹೇಳ್ತಾರೆ. ಬಾಲಕಿಯರಿಗೆ ಆಲ್ಮೋಸ್ಟ್ ಲೇಡೀಸ್ಗೆ ಫ್ರೀ ಬಸ್ ಇದೆ, ಅವರಿಗೆ ಪಾಸ್ ತಗೊಳ್ಳುವಂಥ ಅವಶ್ಯಕತೆನೇ ಬರೋದಿಲ್ಲ. ಅವರಿಗೆ ಫ್ರೀ ಇದೆ, ಉಚಿತವಾಗಿದೆ. ಬಾಲಕಿಯರು ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸೂಚನೆ, ಶಕ್ತಿ ಯೋಜನೆ ಫಲಾನುಭವಿಗಳು ಬಸ್ ಪಾಸ್ ಮಾಡಿಕೊಳ್ಳಬೇಕಾಗಿಲ್ಲ ಅಂತ ಹೇಳಿದ್ದಾರೆ. ಲೇಡೀಸ್ ಆಲ್ಮೋಸ್ಟ್ ಶಕ್ತಿ ಯೋಜ ಶಕ್ತಿ ಯೋಜನೆಯಲ್ಲೇ ಬರ್ತಾರೆ, ಮಹಿಳೆಯರು, ಹುಡುಗಿಯರು. ಸೊ ಅವರಿಗೆ ಬಸ್ ಪಾಸ್ ಅವಶ್ಯಕತೆ ಬೀಳೋದಿಲ್ಲ. ಇಷ್ಟು ಮಾಹಿತಿ ಇದೆ. ಈ ಒಂದು ದರದಲ್ಲಿ ಏನಾದರೂ ಬದಲಾವಣೆ ಆಗ್ಬೋದು. ಹಾಗೂ ಅರ್ಜಿ ಸಲ್ಲಿಸೋಕ್ಕೆ ಏನು ಮಾಡ್ಬೇಕಂದ್ರೆ ಸ್ನೇಹಿತರೆ, ನೀವು ಕಾಲೇಜಿನಲ್ಲಿ ಅಡ್ಮಿಷನ್ ಮಾಡಿರುವಂಥ ಒಂದು ರಸೀದಿ ಬೇಕಾಗತ್ತೆ. ನೀವು ಅಡ್ಮಿಷನ್ ಮಾಡಿರುವಂಥ ಶುಲ್ಕ ಪಾವತಿ ಮಾಡಿರುವ ರಸೀದಿ. ಹಾಗೂ ಅರ್ಜಿ ಸಲ್ಲಿಸುವಾಗ ನಿಮಗೆ ಗ್ರಾಮ ಒನ್, ಕರ್ನಾಟಕ ಒನ್, ಬೆಂಗಳೂರು ಒನ್ನಲ್ಲಿ ಒಂದು ಫಾರ್ಮ್ ಕೊಡ್ತಾರೆ. ಆ ಫಾರ್ಮಲ್ಲಿ ನಿಮ್ಮ ಪ್ರಾಂಶುಪಾಲರ ಸಹಿ ಮಾಡಿಸಿ ನಿಮ್ಮ ಶಾಲೆಯ ಮುದ್ರೆಯನ್ನು ಹಾಕಿಸಿ ತಂದು ಕೊಡಬೇಕಾಗತ್ತೆ. ಹಾಗೂ ನಿಮ್ಮ ಆಧಾರ್ ಕಾರ್ಡ್ ಹಾಗೂ ನಿಮ್ಮ ಫೋಟೋ, ಇಷ್ಟೆಲ್ಲ ದಾಖಲೆಗಳು ಕೊಡಬೇಕಾಗತ್ತೆ. ಆಧಾರ್ ಕಾರ್ಡ್ಗೆ ಲಿಂಕ್ ಇರೋ ಮೊಬೈಲ್ ನಂಬರ್ ಇದ್ರೆ ಇರಬೇಕು, ಒ ಟಿ ಪಿ ಬರುತ್ತೆ. ಸೊ ಇಷ್ಟು ಡಾಕ್ಯುಮೆಂಟ್ಸ್ ಇದ್ದರೆ ನೀವು ನೇರವಾಗಿ ಹೋಗಿ ಅರ್ಜಿ ಸಲ್ಲಿಸಿ ಈ K S R T C ಹಾಗೂ N W K R T C, K K R T C, B M T C pass ಪಾಸ್ಗಳನ್ನು ಪಡೆದುಕೊಳ್ಳಬಹುದು. ದಯವಿಟ್ಟು ಈ ಒಂದು ವಿಡಿಯೋನ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ. ಎಲ್ರಿಗೂ ಇದರಿಂದ ತುಂಬ ತುಂಬಾ ಹೆಲ್ಪ್ ಆಗುತ್ತೆ. ಇಂಥ ವಿಶೇಷ ವಿಡಿಯೋ ನೋಡಲು ಈಗಲೇ ನಮ್ಮ S B Horti channel subscribe ಮಾಡಿ.